ಅಣ್ಣ, ಹಾಂ, ಅದನ್ನ ನೆಟ್ ಮಾಡ್ಬೇಡ. ಹಾಂ, ಸಾಕು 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 ಸಾಕು, ಹಾಕ್ಬಿಡು. ಆ ಬಟನ್ ಒತ್ಬಿಡು. ಹಾಂ ಹಾಂ, ತಗೋ. ಅಯ್ಯೋ ಅಯ್ಯೋ, ಮುಗೀತಾ? ಹಾಂ, ಅಯ್ಯೋ ಅಯ್ಯೋ.
ನೋ ಚಾಕ್ಲೇಟ್, ಚಾಕ್ಲೇಟ್ ತಿನ್ಬಾರ್ದಲ್ಲ. ಈಟಿಂಗ್ ಚಾಕ್ಲೇಟ್ ನೋ ಪಪ್ಪ.
ಅಯ್ಯೋ ಅಯ್ಯೋ, ಮುಗೀತಾ? ಏನು ಸಮರ್ಥ ಗೊಂಬಿ.
ಹೌದು, ಅಲ್ಲಿ ಪಪ್ಪ ಕಾಯ್ಬೇಡ. ಹೆಂಗ್ ಮಾಡೋದು?
ತಡಿ, ಸರ್ಸ್ಕೋ. ಹಾಂ, ಸಾವಕಾಶ. ಅಲ್ಲಿ ನೋಡು, ಅಲ್ಲಿ ನೋಡು.
ಸರ್, ಕಾರ್ಡ್ ತೋರಿಸಿ.
ಚಿನಿ, ಕೈ ತಗೋ.
ಲಘು, 30 ಸೆಕೆಂಡ್ ಅಷ್ಟೇ ಇರ್ತದ. ಹಾಂ, ಇನ್ನೊಂಚೂರು ಹದ ಸ್ವಲ್ಪ ಇಲ್ಲಿ ಇಲ್ಲಿ ಮುಂದೆ ತಗೋ, ಮುಂದೆ ತಗೋ, ಚೂರು ಮುಂದೆ. ಭಾಳ ಆತು, ಭಾಳ ಆತು. ಇಲ್ಲ, ಹಾಂ, ಇನ್ನೊಂದು ಸ್ವಲ್ಪ ಈ ಸೈಡ್, ಈ ಸೈಡ್. ಹಾಂ, ಸಾಕು. ಇನ್ನೊಂದು ಚೂರು ಕೆಳಗೆ.
ಹಾ, ಮುಂದೆ ಏನು ಮಾಡಲಿ?
ಈಗ ಇನ್ನೊಂದು ಚೂರು. ಹಾಂ, ಭಾಳ ಆತ. ಶ್ರಾವಣಿ, ಅಲ್ಲಿ ನೋಡು, ಗೊಂಬೆ ಅಲ್ಲದ.
ಹಾ, ಆತು.
ಹಾಂ, ಕರೆಕ್ಟ್ ಅದನ್ನ ಒತ್ತಿದನ್ನ.
ಮುಂದೆ.
ಹಾಂ, ತಗೋತದ ಅದು. ಅಯ್ಯ.
ಓ ಹೋ ಹೋ, ಶೇ.
ಹಿಂಗೆ.
ಹಿಂಗೇನದು?
ಹಾಂ.
ಮೈ ಗಾಡ್.
ಹಾಂ.
ಆದ್ರೆ ಲಾಸ್ಟ್ ಗೇಮಲ್ಲಿ ಪಪ್ಪ ಆಡಿಸಿ ಎರಡು ಗೊಂಬೆ ಕೊಡ್ಸಿದಾರಲ್ಲ ನಿಂಗ, ಟೂ ಪಿಂಕೀಸ್. ಈ ಸತಿನೂ ಬರ್ತದ ಅನ್ಕೊಂಡ್ವಿ, ಬಟ್ ಹಿಂಗ್ ಮಾಡಿ ಹಿಂಗೇನಿದು?
ಹಾಂ, ಗೊತ್ತಾತಿಲ್ಲ?
ಹಾ, ಗೊತ್ತು.
ಈಗ ಒಂದನೇ ಸತ ಗೊತ್ತಾತ್ಲ, ಎರಡನೇ ಸತ ಬರ್ತದೆ ಈಗ.
ಹಾಕ್ತಿ ಅಲ್ಲ, ಹಾಕಿ. ಹೋಗಿ ಹೋಗಿ. One, two. ನೀ ಹಾಕ್ತ್ಯಾ? ಏಯ್, ಬಂತು. ಸೂಪರ್. ಕ್ಯಾ ಹಾಕು ಸರ್ ಬರ್ತಾ. ಇನ್ನು 40 ಸೆಕೆಂಡ್ಸ್ ಅದ.
ಭಾಳ ಈಸಿ ಅದ, ಎಲ್ಲ ಹಾಕ್ಬೋದು.
ಅಲ್ಲ, ಆಕಿನ ಹಿಡ್ಕೊಂಡು ನೋಡ್ರಿ ಇಲ್ಲಿ ಕೈ. ನೀವು ಹಾಕ್ರಿ, ಎಷ್ಟು ಇದು ಮಾಡ್ತೀರಿ ನೋಡಿ.
ವಾ. ಗೃಹಿಣಿಯ ಒಂದು ಆಟ. 15 ಸೆಕೆಂಡ್ಸ್.
ಇಲ್ಲಿ ಇಲ್ಲಿ 15 ಸೆಕೆಂಡ್ಸ್.
3.
ಆಯ್ತಾ?
ಆಟ ಆಡ, ಆಟ ಆಡಿ ಮುಗೀತನ.
ಅಲ್ಲ, ಮತ್ತದು.
ಬಾಲ್ ನಿಂದಿರ್ಬೇಕದು.
Double charge.
ಇಲ್ಲ ಇಲ್ಲ, ಕಾರ್ಡ್ ನನ್ನ ಹತ್ರ ಅದ.
ನೀವು ಹಾಕ್ರಿ, ನೀವು ಹಾಕ್ರಿ. ನೋಡಿ, ನಿಮ್ಮ ಹೈಟಿಗೆ ಇನ್ನೂ ನೀವು ಕರೆಕ್ಟ್ ಹಾಕಬೇಕು.
ನೋಡಿ, ಇನ್ನೂ ಕರೆಕ್ಟ್.
ಆಯ್ತಾಯ್ತು ಆಯ್ತು. ಇಲ್ಲಿ ನೋಡಿ.
ನೋಡ, ಅಲ್ಲಿ ನೋಡ, ಅಲ್ಲಿ ನೋಡ, ಒಂದು ಮಿಸ್ ಇಲ್ಲ ನೋಡ.
ಅದು ಕಂಟಿನ್ಯೂ ಆಗ್ತದಾ? 180 ಸೆಕೆಂಡ್ಸ್ ಅದು ಸ್ಟಾಪ್ ಆಗ್ತದಾ? ಅಮ್ಮ, ನೀ ಹಾಕ್ತೀಯ? ನೀ ಹಾಕು ಬಾಲ್. ಹಾಕು, ತಗೋ.
ಈ ಕಾಂಪಿಟೇಷನ್ ಇಬ್ರೊಳಗೆ ಯಾರ್ದು? One, two. ಓ, ಶ್ರಾವಣಿ ಬಾಯ್ದೆ ಹೋಯ್ತು. ಒನ್, ತಗೋ. One, two. ಏ.
ನಿಮ್ದನ?
ನಂದು. One, two, three.
ಇನ್ನೊಮ್ಮೆ, ಇನ್ನೊಮ್ಮೆ ಹಾಕ್ಬಿಡೋಣ.
One, two, three.
ಆಯಿತು. ಸ್ಕೋರು ಮಾಡ್ಯಾರ.
ಕೆಟ್ಟದಲ್ಲಿ ಅದು ಮಷಿನ್.